Hi guys, welcome back to my channel. ನಾನಿವತ್ತು DJI Osmo Pocket 3 ಕ್ಯಾಮ್ರಾದ unboxing ಮಾಡ್ತಾ ಇದ್ದೀನಿ. ಇದನ್ನು ನಾನು ಆ್ಯಕ್ಚುಲಿ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೀನಿ. ಟೋಟಲ್ ಕ್ಯಾಮ್ರಾದ ಕಾಸ್ಟ್ ಬಂದು ಅರೌಂಡ್ 49,000 ಇತ್ತು. ಸೊ ನಾನು ಇದನ್ನು SBI credit card ಮೂಲಕ ನಾನು ಬುಕ್ ಮಾಡಿದ್ದೆ. ಸೊ ಅರೌಂಡ್ 5,000 4,000 ಚೇಂಜ್ ಡಿಸ್ಕೌಂಟ್ ಸಿಕ್ಕಿದೆ. ಸೊ ಈ ವಿಡಿಯೋದಲ್ಲಿ ನಾನು ಈ ಕ್ಯಾಮ್ರಾ ಜೊತೆಗೆ ಏನೇನು ಆ್ಯಕ್ಸೆಸರೀಸ್ ಬಂದಿದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು Unboxing ಮಾಡೋಣ ಬನ್ನಿ. ಸೊ ಇದು ಕಾಸ್ಟ್ಲಿ ಆಗಿರೋದ್ರಿಂದ ಲೈಕ್ ಒನ್ ಡೇನಲ್ಲಿ ನಮಗೆ ಡೆಲಿವರಿ ಸಿಕ್ಕಿದೆ. ಅಂದರೆ ನಾವು ನಿನ್ನೆ ನೈಟ್ ಬುಕ್ಕಿಂಗ್ ಮಾಡಿದ್ದು. ಸೊ ಇವತ್ತು ಮಧ್ಯಾಹ್ನ ನಂತರ ಬಂದಿದೆ. ಸೊ ವಿತಿನ್ ಒನ್ ಡೇನಲ್ಲೇ ನಮಗೆ ಐಟಮ್ ಡೆಲಿವರಿ ಮಾಡಿದ್ದಾರೆ. ಸೊ ಫೆಸಿಲಿಟಿ ಕೂಡ ಚೆನ್ನಾಗಿದೆ, ನೀವು ನೋಡ್ಬೋದು ಅಮೆಝಾನ್ ಅವ್ರದ್ದು. ಸೊ ಇದು ಪ್ಯಾಕಿಂಗ್ ಮಾಡಿದ್ದಾರೆ. ಸೊ ಇವಾಗ ನಾನು Unboxing ಮಾಡ್ತಾಯಿದ್ದೀನಿ. ಓಕೆ, ಸೊ ನೀವು ನೋಡ್ತಾ ಇರ್ಬೋದು, this is my DJI Osmo Pocket 3 camera. So ಇದರಲ್ಲಿ ಎರಡು ಥರ ಇದೆ. ಒಂದು ಇದ್ರ ಜೊತೆಗೆ 2 ಬ್ಯಾಟ್ರೀಸ್ ಕೂಡ ಬರುತ್ತೆ. ಅದು ನೀವು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ನೀವು ನೋಡ್ತಾ ಇರ್ಬೋದು. ಅದು ಅರೌಂಡ್ 69,000 to 70,000 ಆಗುತ್ತೆ. ಇದು ಅರೌಂಡ್ 49,000 ಇದೆ ಕಾಸ್ಟು. ಸೊ ಇದಕ್ಕೆ ನನಗೆ ಡಿಸ್ಕೌಂಟ್ ಸಿಕ್ಕಿದೆ ಅರೌಂಡ್ 45,000ಗೆ ನನಗೆ ಇದು ಈ Camara ಸಿಕ್ಕಿದೆ. ನಾನು ಅದು ರ್ಯಾಪರ್ ತೆಗಿತೀನಿ ನೋಡಿ. ನೀವು ನೋಡ್ತಾ ಇರ್ಬೋದು, 1 ಇಯರ್ ವಾರಂಟಿ ಕೊಟ್ಟಿದ್ದಾರೆ, ವಿತ್ ಬಿಲ್ ಇರುತ್ತೆ. ಇದರಲ್ಲಿ ಬಿಲ್ನ ನೀವು ಬಾಕ್ಸಲ್ಲಿ ನೋಡ್ಬೋದು. ಸೊ ಇದನ್ನು ರೆಫರೆನ್ಸ್ ಬೇಕೆ ನೀವು ಇಟ್ಕೋಬೋದು, ಯಾಕೆಂದರೆ ಇದರಲ್ಲಿ ವಿತ್ ಡೀಟೇಲ್ ಮೆನ್ಷನ್ ಮಾಡೋದ್ರಿಂದ ರೆಫರೆನ್ಸಿಗೆ ಇಟ್ಕೋಬೋದು.
ನೀವು ಇನ್ನೊಂದು ಆನ್ಲೈನ್ ಬುಕ್ಕಿಂಗ್ ಏನಾದರೂ ಮಾಡಿದ್ರೆ, ಏನಾದ್ರು ಐಟಮ್ ಮಾಡಿದ್ರೆ, ಸೊ ಏನಾದರೂ ಲೈಕ್ ಇದನ್ನು ಬುಕ್ಕಿಂಗ್ ಬಂದಿರೋ ಐಟಮ್ನ ತೆಗಿಯೋ ಮುಂಚೆ ಫಸ್ಟ್ ನೀವು ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ, ವೆದರ್ ಈ ಸ್ಟಿಕ್ಕರ್ಸ್ ಎಲ್ಲ ಪ್ಯಾಕಿಂಗ್ ಎಲ್ಲ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಇನ್ ಕೇಸ್ ಸ್ಟಿಕ್ಕರ್ಸ್ ಎಲ್ಲ ಆಲ್ರೆಡಿ ರಿಮೂವ್ ಆಗಿದ್ರೆ ನೀವು ಅದನ್ನು ಕೂಡ ಕಂಪ್ಲೇಂಟ್ ಮಾಡ್ಕೋಬೋದು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಅವ್ರ ಜೊತೆ. ಯಾಕೆ ನೀವು ಲೈಕ್ ಅಮೌಂಟು ತುಂಬ ಸ್ಪೆಂಡ್ ಮಾಡಿರ್ತೀರ, ಸೊ ಅದಕ್ಕೆ ತಕ್ಕಂತೆ ನಿಮಗೆ ಐಟಮ್ ಸಿಗಬೇಕಾಗುತ್ತೆ. ಓಕೆ, ಸೊ ಇದರಲ್ಲಿ ನಿಮಗೆ ಯೂಸರ್ ಮ್ಯಾನ್ಯುವಲ್ ಎಲ್ಲ ಇರುತ್ತೆ. ನೋಡೋಣ ಒಳಗಡೆ ಏನಿದೆ ಅಂತ. ಓಕೆ, ಇದು ಹ್ಯಾಂಡಲ್ ಕಿಟ್ಟು. ಇದು ಚಾರ್ಜಿಂಗ್ ಪಿನ್ನು, ಚಾರ್ಜಿಂಗ್ ಕೇಬಲ್ಲು. ಸೊ ಇದು ರಿಸ್ಟ್ ಸ್ಟ್ರ್ಯಾಪು.
ಇದು ಅಡಿಷನಲ್ ಹ್ಯಾಂಡಲ್ ಕಿಟ್ಟು ನೀವು ನೋಡ್ಬೋದು. ಸೊ ಇದು ಆಕ್ಸೆಸರೀಸು ಟೋಟಲ್ 4ರಿಂದ 5 ಇರುತ್ತೆ. ಒಂದು ಚಾರ್ಜರು, ಇನ್ನೊಂದು ರಿಸ್ಟ್ ಸ್ಟ್ರ್ಯಾಪು, ಇನ್ನೊಂದು ಅಡಿಷನಲ್ ಹ್ಯಾಂಡಲ್ ಕಿಟ್ಟು ಮತ್ತು ಇನ್ನೊಂದು ಕ್ಯಾಮ್ರಾ. ಇದರ ಜೊತೆಗೆ ಪ್ರೊಟೆಕ್ಟರ್ ಕೂಡ ಇರುತ್ತೆ, ನಾನು ತೋರಿಸ್ತೀನಿ. ಸೊ ಕ್ಯಾಮ್ರಾನ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಸೊ ಇದು ಪ್ರೊಟೆಕ್ಟರ್, ಸೊ ಕ್ಯಾಮ್ರಾನ ಪ್ರೊಟೆಕ್ಟ್ ಮಾಡುತ್ತೆ ಇದು. ಓಕೆ, ಸೊ ಇದು ಪ್ರೊಟೆಕ್ಟರ್. ಸೊ ಕ್ಯಾಮ್ರಾ ಇದರೊಳಗಡೆ ಇರುತ್ತೆ. ಇದು ನಮ್ಮ ಕ್ಯಾಮ್ರಾ, ನೀವು ನೋಡ್ತಾ ಇರ್ಬೋದು. ಸೊ ಇದೆಲ್ಲ ಸೆಟ್ಟಿಂಗ್ಸ್ ಮಾಡಬೇಕಾಗುತ್ತೆ ನಾನು. ಸೊ ಅದನ್ನೆಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೂಡ ಮತ್ತು ಇದನ್ನು ಯಾವ ಥರ ಯೂಸ್ ಮಾಡ್ಬೋದು ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ಓವರಾಲ್ ನಮಗೆ 49,000ಗೆ ಏನೇನು ಸಿಗುತ್ತೆ ಅಂದರೆ, ಇದು ಕ್ಯಾಮ್ರಾ ಪ್ರೊಟೆಕ್ಟರು, ಇನ್ನೊಂದು Osmo camera, Pocket 3 camera, ಇನ್ನೊಂದು ರಿಸ್ಟ್ ಟ್ರ್ಯಾಪು, ಇನ್ನೊಂದು ನೀವು ಚಾರ್ಜರು, ಮತ್ತು ಇದು additional hand kit, like additional ಇದು ಮಾಡ್ಕೋಬೋದು. ಇಷ್ಟು 49,000 ಸಿಗುತ್ತೆ. ಇದಲ್ಲದೆ ಇನ್ನೊಂದು ಕೋಂಬೋ ಪ್ಯಾಕ್ ಅಂತ ಇದೆ, ಅದು ಅರೌಂಡ್ 69,000 ಆಗುತ್ತೆ. ಅದರಲ್ಲಿ ನಿಮಗೆ ಅಡಿಷನಲ್ ಬ್ಯಾಟ್ರಿ ಎಲ್ಲ ಅಡಿಷನಲ್ ಆಗಿ ಬರುತ್ತೆ. ನೀವು ಅದನ್ನು ಆನ್ಲೈನಲ್ಲಿ ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಅಡ್ವಾಂಟೇಜ್ ನಾನು ಮುಂಚೆನೇ ಹೇಳಿದಾಗೆ, ನೀವು ಕ್ರೆಡಿಟ್ ಕಾರ್ಡಲ್ಲಿ ಮಾಡಿದ್ರೆ ಈಗ ಲೈಕ್ ಕ್ರೆಡಿಟ್ ಕಾರ್ಡಲ್ಲಿ ಕೆಲವೊಂದು ಟೈಮಲ್ಲಿ, ಕೆಲವೊಂದು ಲೈಕ್ ಸೀಸನ್ ವೈಸಲ್ಲಿ ಅಥವಾ ಫೆಸ್ಟಿವಲ್ ಟೈಮಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಅದನ್ನ ಕೂಡ ನೀವು ಆನ್ಲೈನಲ್ಲಿ ಚೆಕ್ ಮಾಡಿಕೊಂಡ್ರೆ ಅರೌಂಡ್ 5,000 ಕೂಡ ಡಿಸ್ಕೌಂಟ್ ಪಡ್ಕೋಬೋದು ಥ್ರೂ ಕಾರ್ಡ್ ಮೂಲಕ ಮಾಡ್ಕೊಳ್ಳೋದಾದರೆ. ಸೊ ಇದಿಷ್ಟು ಇನ್ಫಾರ್ಮೇಷನ್ನು. ನೆಕ್ಸ್ಟು ಈ ಕ್ಯಾಮ್ರಾನ ಯಾವ ಥರ ಯೂಸ್ ಮಾಡ್ಕೋಬೋದು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. Thank you friends.